ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಅರಳಿ ಎಲೆಯಿಂದ ಏನೇನು ಪ್ರಯೋಜನ ಇದೆ ಇದರಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನ ನೀಡ್ತೇನೆ. ಇದರಲ್ಲಿ ಅಗಾಧವಾದಂತಹ ಪರಿಣಾಮಗಳು ಮತ್ತು ಪ್ರಯೋಜನ ಎಂಬತಕ್ಕಂಥದ್ದಿದೆ. ಆದಾಗ್ಯೂ ಕೂಡ ಈ ವಿಡಿಯೋದಲ್ಲಿ ಕೆಲ ಅಂಶಗಳನ್ನ ವ್ಯಕ್ತಪಡಿಸ್ತೇನೆ, ಅದು ನಿಮಗೆ ಅನುಕೂಲ ಆಗ್ಬೋದು. ಯಾರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಎಂಬತಕ್ಕಂಥರ ಕೊರತೆ ಇರುತ್ತೆ, ಅಂತಹ ಸಂದರ್ಭದಲ್ಲಿ ಹುಣ್ಣಿಮೆಯ ದಿನ ಇರ್ತಕ್ಕಂತಹ ದಿನವನ್ನ ನೀವು ನೋಡಿ, ವಿಶೇಷವಾಗಿ ಭಾನುವಾರ ಅಥವಾ ಗುರುವಾರ ಆಗಿರ್ಬೋದು. ಈ ದಿನಗಳಲ್ಲಿ ಅರಳಿ ಗಿಡ ಇರ್ತಾವೆ, ಮರಗಳಲ್ಲಿ ಹೋಗ್ಬೇಡಿ, ಅದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ, ಅಲ್ಲಿ ಬೇರೆ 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 ಎನರ್ಜಿ ಇತ್ಯಾದಿ ಇರುತ್ತೆ. ಯಾವ್ದಾದ್ರು ಅರಳಿ ಗಿಡ ಇರ್ತಕ್ಕಂಥ ಜಾಗದಲ್ಲಿ, ಚಿಕ್ಕ ಚಿಕ್ಕ ಗಿಡ ಇರ್ತಕ್ಕಂಥ ಜಾಗದಲ್ಲಿ ಭಗವಂತನಿಗೆ ಸ್ಮರಣೆ ಮಾಡಿ ಒಂದು ಲೋಟ ನೀರನ್ನ ಹಾಕಿ ನಿಮ್ಮ ಇಷ್ಟದೇವದಲ್ಲಿ ಪ್ರಾರ್ಥನೆ ಮಾಡಿ ಆ ಎಲೆಯನ್ನ ತಗೊಂಡ್ ಬನ್ನಿ. ನಂತರದಲ್ಲಿ ಎಲೆಯನ್ನ ನಿಧಾನಕ್ಕೆ ಕಿತ್ಕೊಂಡ್ ಬನ್ನಿ, ಗಿಡಕ್ಕೆ ಹಾನಿಯಾಗದಂತೆ ನಿಧಾನವಾಗಿ ಕಿತ್ಕೊಂಡ್ ಬನ್ನಿ. ಬಿಡಿಸ್ಕೊಂಡ್ ಬರೋದು, ಕಿತ್ಕೊ ಬರೋದಲ್ಲ. ನಂತರದಲ್ಲಿ ಅದನ್ನ ಶುದ್ಧವಾಗಿ ತೊಳಿತಕ್ಕಂಥ ಕಾರ್ಯವನ್ನು ಮಾಡಿ, ಶುದ್ಧವಾಗಿ ಪೂಜಾ ಗೃಹದಲ್ಲಿ ಆಗಿರ್ಬೋದು, ನೀವು ಹೊರಗಡೆ ಆಗಿರ್ಬೋದು, ಶುದ್ಧ ನೀರಿನಿಂದ ಆ ಒಂದು ಎಲೆಗಳನ್ನ ತೊಳಿತಕ್ಕಂಥ ಕಾರ್ಯವನ್ನ ಮಾಡಿ. ಸಾಧ್ಯವಾದ್ರೆ ಗಂಗಾಜಲ ಇದ್ರೆ ಗಂಗಾಜಲವನ್ನ ಹಾಕಿ, ಅಥವಾ ಇಲ್ಲದಿದ್ದಂಥ ಪಕ್ಷದಲ್ಲಿ ಶುದ್ಧ ನೀರನ್ನ ಸೂರ್ಯದೇವನ್ನ ಬಿಸಿಲಿಗೆ ತಾಪಮಾನಕ್ಕೆ ಇಟ್ಟು ಯಾವಾಗ ಅದು ಬಿಸಿ ಆಗತ್ತೆ ಅಂತ ಸಂದರ್ಭದಲ್ಲಿ ಆ ನೀರನ್ನ ಕೂಡ ಚಿಟಿಕಿಸಿ, ನಂತರದಲ್ಲಿ ಶುದ್ಧೀಕರಣ ಆದ ನಂತರದಲ್ಲಿ ಚಿಟಿಕಿಸಿ ಪ್ರಯೋಜನಕ್ಕೆ ತರಬಹುದು. ಈಗ ಯಾವುದೇ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಆಗ್ತಾ ಇರುತ್ತೆ, ಅವು ಚೆನ್ನಾಗಿ ಓದೋದಿಲ್ಲ ಅಂದ್ರೆ ಗಣಪತಿಯಲ್ಲಿ ಸ್ಮರಣೆಯನ್ನ ಮಾಡಿ ಮತ್ತು ಸರಸ್ವತಿ ಮಾತೆಯಲ್ಲಿ ಸ್ಮರಣೆಯನ್ನ ಮಾಡಿ. ನಂತರ ಸ್ಮರಣೆ ಮಾಡಿದ ನಂತರ ಆ ಅರಳಿ ಎಲೆಯ ಮೇಲೆ ನಿಮಗೆ ಗೊತ್ತಿರ್ತಕ್ಕಂತಹ ಸರಸ್ವತಿ ಮಂತ್ರ ಆಗಿರ್ಬೋದು ಅಥವಾ ಗಣಪತಿಯ ಮಂತ್ರ ಆಗಿರ್ಬೋದು, ನೀವು ಆ ಅರಳಿ ಎಲೆಯಲ್ಲಿ ಬರೆದು ನಂತರದಲ್ಲಿ ಅದಕ್ಕೆ ಕುಂಕುಮ ಧಾರಣೆಯನ್ನು ಮಾಡಿ, ಅಂದ್ರೆ ಪೂಜೆ ಕೈಂಕರ್ಯಗಳನ್ನು ಮಾಡಿ, ನೀರಾಗಿರ್ಬೋದು, ವಿಭೂತಿ ಆಗಿರ್ಬೋದು, ಗಂಧ, ಕುಂಕುಮ, ಅಕ್ಷತೆ, ಹೂವು ಇಟ್ಟು ನಂತರದಲ್ಲಿ ಅದಕ್ಕೆ ಕರ್ಪೂರವನ್ನು ಬೆಳಗ್ತಕ್ಕಂಥದ್ದು. ಮತ್ತು ಈ ಒಂದು ಅರಳಿ ಎಲೆ ಏನಿದೆ, ಈ ಒಂದು ಅರಳಿ ಎಲೆಯನ್ನ ವಿಶೇಷವಾಗಿ ಪೂಜಾಗೃಹದ ಯಾವುದಾದ್ರೂ ಮಂತ್ರ ಪಠಣೆಯನ್ನ ಮಾಡ್ತಕ್ಕಂತಹ ಪುಸ್ತಕಗಳಲ್ಲಿ ಇಡ್ತಕ್ಕಂಥದ್ದು. ಮಕ್ಕಳ ದಲ್ದಿಂಬಿಗೆ ಇಡಬೇಡಿ, ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಪುಸ್ತಕಗಳಿಗೆ ಕೊಡಬೇಡಿ, ಮತ್ತು ಅವರು ಜೇಬು ಪಾಕೆಟಿಗೆ ಇಡಬೇಡಿ. ಬದಲಿಗೆ ಮಂತ್ರವನ್ನ ಪಠಣೆಯನ್ನ ಮಾಡಿದ ನಂತರ ಶುದ್ಧೀಕರಣಾಚರಣೆಯನ್ನು ಅವಶ್ಯವಾಗಿ ಮಾಡಿ. ಮಕ್ಕಳಾದ್ರೂ ಮಾಡ್ಬೋದು, ಅವರ ತಾಯಿಯಾದ್ರೂ ಮಾಡ್ಬೋದು, ಅಥವಾ ತಂದೆಯಾದ್ರೂ ಮಾಡ್ಬೋದು, ಪೋಷಕರಾದ್ರೂ ಮಾಡ್ಬೋದು. ಯಾವ ಮಕ್ಕಳಿಗೆ ಅಡಚಣೆ ಆಗ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಆ ಅರಳಿ ಎಲೆಯನ್ನ ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡು ನೀವು ಮಂತ್ರ ಪಠಣೆಯನ್ನ ಮಾಡಿ. ದಿನಕ್ಕೆ ಎಷ್ಟಾಗುತ್ತೆ, 11 ಸಾರಿನಾದ್ರೂ ಮಾಡ್ಬೋದು, 21 ಆದ್ರೂ ಮಾಡ್ಬೋದು, 48 ಆದ್ರೂ ಮಾಡ್ಬೋದು, ಅಥವಾ 108 ಸಾರಿ ಆದ್ರೂ ಕೂಡ ಗಣಪತಿ ಮಂತ್ರ ಅಥವಾ ಸರಸ್ವತಿ ಮಂತ್ರ ಯಾವುದೂ ಬರಲಿಲ್ಲ ಅಂದ್ರೆ ಗಣಪತಿಯ ಹೆಸರನ್ನ ನೀವು ಹೇಳ್ತಕ್ಕಂಥದ್ದು ನಮಃ, ಓಂ ಗಣಪತಿಯೇ ನಮಃ, ಓಂ ಸರಸ್ವತಿಯೇ ನಮಃ. ಈ ರೀತಿಯಾಗಿ ಇಷ್ಟು ಹೇಳ್ತಾ ನೀವು ಎಷ್ಟೆಷ್ಟು ಸಾರಿ ಹೇಳ್ಬೇಕಂದ್ರೆ ಅಷ್ಟು ಸಾರಿ ನೀವು ಹೇಳ್ಕೊಂಡು ಆ ಒಂದು ಅರಳಿ ಎಲೆಯನ್ನ ಶುದ್ಧವಾದಂತಹ ಬಿಳಿ ಬಟ್ಟೆ ಅಥವಾ ಹಳದಿ ಕಲರ್ ಬಟ್ಟೆನಲ್ಲಿ, ವಿಶೇಷವಾಗಿ ಬಿಳಿ ಬಟ್ಟೆಗಳಲ್ಲಿ ಕೂಡ ನೀವು ಆ ಒಂದು ಎಲೆಯನ್ನ ಇಟ್ಟು ಒಂದು ಪುಸ್ತಕದಲ್ಲಿ ಇಟ್ಟು ನಮಸ್ಕಾರವನ್ನ ಮಾಡಿ ಪ್ರತಿದಿನ ಈ ರೀತಿಯಾಗಿ ಕಾರ್ಯವನ್ನು ನೀವು ಮಾಡ್ತಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಅನುಕೂಲ ಆಗುತ್ತೆ. ಹಾಗೆಯೇ ತಾಂತ್ರಿಕ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ತಾಂತ್ರಿಕ ಸಮಸ್ಯೆಯ ನಿವಾರಣೆಗೆ ವಿಶೇಷವಾಗಿ ಭೈರವ ಸ್ವಾಮಿಗೆ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಈ ಶಿವಪ್ಪನಾಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ಬರೆದು ನೀವು ಮಂತ್ರಗಳನ್ನ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಈ ರೀತಿ ಆಗಿದ್ದಂಥ ಪಕ್ಷದಲ್ಲಿ ತಂತ್ರ ಮಂತ್ರ ಬಾಧೆಗಳೇನು ಆಗಿರುತ್ತೆ ಅಂತ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಇದನ್ನು ಕೂಡ ಅಷ್ಟೇ, ಯಾವುದಾದ್ರೂ ಮಂತ್ರದ ಪುಸ್ತಕ ಅಥವಾ ಒಂದು ಶುದ್ಧವಾದಂಥ ಬಿಳಿ ಒಂದು ಪುಸ್ತಕ ತಗೊಂಡು, ಪುಸ್ತಕ ಅಂದ್ರೆ ಏನು, ನೋಟ್ಬುಕ್ ಸಿಗುತ್ತೆ, ಒಂದು 100 ಪೇಜಿನ ನೋಟ್ಬುಕ್ ತಗೊಂಡ್ರು ಸಾಕು. ಅದಕ್ಕೆ ನೀವು ಇಟ್ಟು ಒಂದು ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳಂದ್ರೆ ನಮಸ್ಕಾರವನ್ನ ಮಾಡಿ ಧೂಪದೀಪ ಪೂಜೆ ಮೊದಲೇ ಹೇಳಿದಂಥ ವಿಧಾನದಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು. ಇದರಿಂದ ಒಂದು ವಿದ್ಯಾಭ್ಯಾಸದ ಅಭಿವೃದ್ಧಿಗೆ ಆಗುತ್ತೆ, ಹಾಗೆ ತಂತ್ರಮಂತ್ರದ ಬಾಧೆಗಳು ಕೂಡ ನಿವಾರಣೆ ಆಗ್ಲಿಕ್ಕೆ ಸಹಾಯ ಇದೆ. ಜೊತೆ ಜೊತೆಗೆ ಈ ಒಂದು ಅರಳಿ ಎಲೆಯಲ್ಲಿ ನಿಮ್ಮ ಇಚ್ಛೆಗಳು ಇದ್ದಂತಹ ಪಕ್ಷದಲ್ಲಿ ಇಚ್ಛೆಗಳ ಪೂರ್ತಿಗಾಗಿ ನಿಮ್ಮ ಇಷ್ಟ ದೈವ ಯಾವ್ದಿರುತ್ತೆ ಆ ಇಷ್ಟ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬರೆದು ಆ ರೀತಿ ಮಂತ್ರವನ್ನ ಹೇಳಿ ಮತ್ತು ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. ಈಗ ನಿಮ್ಮ ಇಚ್ಛೆಗಳು ಪೂರ್ತಿ ಆದವು ನಂತರದಲ್ಲಿ ಏನ್ ಮಾಡುದು, ಯಾವಾಗ ಈ ಒಂದು ಮಳೆಗಾಲ ಎಂಬತಕ್ಕಂಥದ್ದಿರುತ್ತೆ, ಜೋಪಾನ ಮಳೆಗಾಲ ಎಂಬತಕ್ಕಂಥದ್ದು ಏನಿರುತ್ತೆ ಅಂತ ಸಂದರ್ಭದಲ್ಲಿ ಈ ದೇವಸ್ಥಾನಗಳಲ್ಲಿ ಶುದ್ಧ ಪೂಜೆಗಳು ನಡೀತಕ್ಕಂಥದ್ದು, ಎಲ್ಲಿ ಪ್ರಾಣಿ ಬಲಿ ಕೊಡೋದಿಲ್ಲ, ಪಕ್ಷಿ ಬಲಿ ಕೊಡೋದಿಲ್ಲ, ಅಂತಹ ಜಾಗಗಳಲ್ಲಿ ಪೂಜಾ ಕೈಂಕರ್ಯಗಳೇನು ಚೆನ್ನಾಗಿ ನಡೀತಾ ಇರುತ್ತೆ, ಸಾತ್ವಿಕ ಪೂಜೆ, ಆ ಒಂದು ಜಾಗದಲ್ಲಿ ದೇವಸ್ಥಾನದಲ್ಲಿ ನದಿಗಳು ಏನು ತುಂಬಿ ಹರಿತಾ ಇರ್ತಾವೆ ಅಂತ ಸಂದರ್ಭದಲ್ಲಿ ನದಿ ತುಂಬಿ ಹರಿಯುವ ಸಂದರ್ಭದಲ್ಲಿ ಜೋಪಾನದಿಂದ ಪೂಜೆಯನ್ನ ಮಾಡಿ ಅದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ, ನನಗೆ ಏನು ಕರುಣಿಸಿದೆ ಧನ್ಯವಾದಗಳು, ಇದನ್ನ ನಾನು ನಿನಗೆ ಪುನಃ ಸಮರ್ಪಿತಗೊಳಿಸ್ತಾ ಇದ್ದೇನೆ, ನನ್ನಿಂದ ಏನಾದ್ರು ತಪ್ಪಾದ್ರೆ ಕ್ಷಮಿಸು ಅಂತ ಹೇಳಿ ಕೇಳ್ಕೊಂಡು ಅದನ್ನ ಹೊಳೆಯಲ್ಲಿ ನೀವು ಬಿಡ್ತಕ್ಕಂಥದ್ದು ಅಥವಾ ನದಿಯಲ್ಲಿ ನೀವು ಬಿಡ್ತಕ್ಕಂಥದ್ದು, ಅಥವಾ ಆ ಒಂದು ಬಿಡ್ತಕ್ಕಂತಹ ನೀರಿನ ವ್ಯವಸ್ಥೆ ಏನಾದರೂ ಅಲ್ಲಿ ದೇವಸ್ಥಾನಗಳಲ್ಲಿ ಮಾಡಿದ್ರೆ ಅಲ್ಲಿ ಬಿಡ್ತಕ್ಕಂಥದ್ದು, ಬಿಟ್ಟು ನಮಸ್ಕಾರವನ್ನ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ, ಇದೊಂದು ಸರಳವಾದಂತಹ ಪರಿಹಾರ ಆಗಿದೆ. ಈ ಒಂದು ಪರಿಹಾರವನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು, ಹಾಗೆ ನಿಮ್ಮ ಇಚ್ಛೆಗಳು ಪೂರ್ಣ ಆಗ್ಲಿಕ್ಕೆ ಇದು ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈ ಧೂಪದ ಪೌಡರ್ ಏನಿದೆ ಅವು ಕೆಟ್ಟು ವಾಯುತತ್ವದಲ್ಲಿ ಇರುವ ಕಾರಣದಿಂದ ನೀವು ಹೊಗೆಯಲ್ಲಿ ಇದ್ರೆ ಹೇಗೆ ಬದುಕಲಿಕ್ಕೆ ಆಗೋದಿಲ್ಲ. ಹೊಗೆಯನ್ನ ಕೊಡದಂತಹ ಸಂದರ್ಭದಲ್ಲಿ ಜೀವ ತಳಮಳವನ್ನಗೊಳ್ಳುತ್ತೆ, ಸೂಕ್ಷ್ಮ ಶರೀರ ಹಾನಿಗೆ ಒಳಪಡುತ್ತೆ. ಅದೇ ರೀತಿಯಾಗಿ ನೆಗೆಟಿವಿಟಿಗಳಲ್ಲಿ ರೋಗ ರುಜಿನಿ ಬಾಧೆಗಳಿಂದ ಅವು ಸತ್ತೋಗಿರ್ತಾವೆ, ಹಲವಾರು ರೀತಿಯಾದಂಥ ರೋಗಗಳು ಬಂದು ಸತ್ತೋಗಿರ್ತವೆ. ಅದರಿಂದಾಗಿ ರೋಗಾಣುಗಳು ಇರ್ತವೆ. ನಿಮ್ಮ ದೇಹದಲ್ಲಿ ಅಟ್ಯಾಕ್ ಆದ್ರೆ ದೇಹವನ್ನ ನಾಶವನ್ನ ಮಾಡ್ತಾವೆ, ದೇಹದ ರಕ್ತ ಶುದ್ಧ ಮಾಡ್ತಾವೆ, ಸೂಕ್ಷ್ಮ ಶರೀರವನ್ನ ಅಶುದ್ಧ ಮಾಡ್ತಾವೆ, ಹಾನಿಗೆ ಒಳಪಡಿಸ್ತಾವೆ. ಅದರಿಂದಾಗಿ ಧೂಪದ ಪೌಡರ್ನ ನಿಮ್ಮ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೋಬಹುದು, ಮೈಕೈಗೆ ಹಿಡ್ಕೋಬಹುದು. ಜೊತೆಗೆ ಮನೆಯಲ್ಲಿ ಆತ್ಮಗಳ ಸಮಸ್ಯೆ ದೇಹದಲ್ಲಿ ಯಾರಿಗೆ ಇರ್ತಾವೆ ಅವರಲ್ಲಿ ಮನೆಯಲ್ಲಿ ಅವಶ್ಯವಾಗಿ ಕೂಡ ಇರ್ತಾವೆ. ಹಾಗಾಗಿ ಮನೆಯ ಶುದ್ಧೀಕರಣವನ್ನ ಮಾಡಿ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ನ ಹಾಕಿ ಆತ್ಮಗಳು ದೂರ ಆಗ್ತಾವೆ. ಸಂಕಲ್ಪವನ್ನು ಮಾಡಿ ಹಾಕಿದ್ರೆ ತಂತ್ರ ಮಂತ್ರ ಬಾಧೆ, ತಂತ್ರಮಂತ್ರ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಏನಿರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಸಂಕಲ್ಪವನ್ನು ಮಾಡಿ ಹಾಕಿ ಆ ತಲುಪುತ್ತೆ. ಆ ರೀತಿಯಾಗಿ ನೀವು ಕಾರ್ಯವನ್ನು ಮಾಡೋದ್ರಿಂದ ನೆಗೆಟಿವಿಟಿಯಿಂದ ರಕ್ಷಣೆಯನ್ನು ಪಡ್ಕೋಬಹುದು ಮತ್ತು ದೀರ್ಘಕಾಲ ಅಂತ ಅಲ್ಲ, ಸಂಪೂರ್ಣವಾಗಿ ದೂರೀಕರಿಸ್ತಕ್ಕಂಥ ಕಾರ್ಯವನ್ನು ಮಾಡೋದು. ಯಾವಾಗ ನಿಮ್ಮ ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಪಡ್ಕೊಂಡ್ರಿ ಅಂದ್ರೆ ಎಲ್ಲ ಹಾನಿಕಾರಕ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು ಕೂಡ ನೀವು ಪರಿಹಾರವನ್ನ ಪಡ್ಕೋತಾ ಹೋಗ್ಬೋದು. ಹಾಗಾಗಿ ಯಾವಾಗಲೂ ಕೂಡ ಸುರಕ್ಷಿತವಾಗಿರ್ತೀರಾ. ಧೂಪದ ಪೌಡರ್ನ ಸ್ಮೆಲ್ ತಗೋಬೋದು, ಮೈಕೈಗೆ ಹಿಡ್ಕೋಬೋದು, ಮನೆಗೆಲ್ಲ ಹರಡ್ಬೋದು, ವೆಹಿಕಲ್ಗೂ ಕೂಡ ಹಿಡಿಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಕೂಡ ಇದೇ ರೀತಿಯಾಗಿ ಹರಡ್ತಕ್ಕಂಥದ್ದು. ಹಣಕಾಸಿನ ಅರ್ಜನೆಗೆ ಇದನ್ನು ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ, ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಅವಶ್ಯವಾಗಿ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ಪ್ರಯೋಜನಕಾರಿ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಕೂಡ ಪ್ರಯೋಜನಕಾರಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನೀವು ಇದನ್ನು ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಆ ಸ್ನಾನವನ್ನು ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಗೆ ಏನಾಗುತ್ತೆ, ನೆಗೆಟಿವಿಟಿ ಹೆಚ್ಚಿನ ಮಟ್ಟದಲ್ಲಿ ಇದ್ರೆ ಬೇದಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಏನು ಹಾನಿಯಲ್ಲ, ಯಾವುದು ಹಾನಿಕಾರಕ ದೇಹದಲ್ಲಿತ್ತು ಅದು ಶೌಚದ ಮೂಲಕ ಹೊರಗಡೆ ಹೋಗುತ್ತೆ. ಗಾಬರಿ ಆಗ್ಬೇಡಿ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ. ಧೂಪದ ಪೌಡರು, ಆಯಿಲು, ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿರ್ಬೋದು, ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿಗಾಗಿರ್ಬೋದು, ಹಾಗೆಯೇ ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆ ಏನಾಗ್ತಾ ಇರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಆಗಿರ್ಬೋದು, ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ಔಷಧಿ ಆಗಿರ್ಬೋದು ಲಭ್ಯ ಇದೆ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗಳನ್ನು ಉಂಟು ಮಾಡ್ಕೊಂಡಿದ್ರೆ, ಸಮಸ್ಯೆಗಳಾಗಿದ್ರೆ ಇದಕ್ಕೆ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.